ಅಲಸಂದಿ ತೊಗರಿ ಬೆಳೆಯುತ್ತ ರೈತರ ಚಿತ್ತ. ಕಳೆದ ವರ್ಷ ಮುಂಗಾರು ಬೆಳೆಗೆ ಹೆಸರು ಬಿತ್ತನೆ ಮಾಡಿ ಮಳೆಯ ಕೊರತೆಯಿಂದ ಬರಗಾಲದ ಛಾಯೆ ಮೂಡಿದ್ರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬಾರದೆ ಹೆಸರು ಬೆಳೆಗಳಿಂದ ತೀವ್ರ ನಷ್ಟ ಅನುಭವಿಸಿದ್ದ ರೈತರು ಈ ಬಾರಿ ಹೆಸರನ್ನ ಬಿತ್ತನೆ ಮಾಡಿದರೆ ಸಾಲದ ಬಾಧೆಗೆ ಗುರಿಯಾಗಬೇಕೆಂಬುವ ಗೋಜಿಗೆ ಹೋಗದೆ ಹೆಚ್ಚಿನ ಬೆಲೆ ಸಿಗುವ ನಿರೀಕ್ಷೆ ಇಟ್ಟುಕೊಂಡು ರೈತಾಪಿ ವರ್ಗ ಮುಂಗಾರು ಬಿತ್ತನೆಯಲ್ಲಿ ಅಲಸಂದಿ ಮತ್ತು ತೊಗರಿ ಬೆಳೆಯುತ್ತ ರೈತರ ಚಿತ್ತ ಹರಿಸಿದ್ದಾರೆ. ಹೆಚ್ಚು ಅಲಸಂದಿಯ ಬಿತ್ತನೆಯ ಮೊರೆ ಹೋಗಿದ್ದ ರೈತರು ಹೆಚ್ಚಿನ ಇಳುವರಿ ಹಾಗೂ ಅತಿ ಹೆಚ್ಚು ಬೆಂಬಲ ಬೆಲೆ ಸಿಗುವ ನಿರೀಕ್ಷೆಯಲ್ಲಿದ್ದರೆ, ಇನ್ನು ಕೆಲವು ರೈತರು ತೊಗರಿ ಬೆಳೆಯುತ್ತಾ ಚಿತ್ತ ನೆಟ್ಟಿದ್ದಾರೆ. ಅಲಸಂದಿ ಮತ್ತು ತೊಗರಿ ಬೆಳೆಗಳಿಗೆ ರೋಗಗಳು ಹರಡುತ್ತಿದ್ದು, ಸಂಬಂಧಪಟ್ಟ ಔಷಧಿಗಳನ್ನ ಸಿಂಪಡಿಸಿದರೂ ಸೀರು ಮತ್ತು ಕಿಡಿಗಳಿಂದ ಬಿತ್ತಿದ ಬೆಳೆಗಳು ಆತಂಕದಲ್ಲಿದೆ ಎಂದು ಸಾವಿರಾರು ರೂಪಾಯಿಗಳು ಖರ್ಚು ಮಾಡಿದ ರೈತರು ತಮ್ಮ ಅಳಲನ್ನ ತೋಡಿಕೊಂಡರು. ಕುಷ್ಟಗಿ ತಾಲೂಕಿನಲ್ಲಿ ರೈತರು ಅಲಸಂದಿಗೆ ತಗುಲಿದ ಸೀರು ಬಾಧೆ ರೋಗದಿಂದ ಪದೇ ಪದೇ ಔಷಧ ಸಿಂಪಡಿಸಲು ಸಾಲ ಸೂಲ ಮಾಡಿ ಹೆಚ್ಚಿನ ಖರ್ಚುಗಳನ್ನ ಮಾಡಿದ್ರೂ ಕೂಡ ಫಲಪ್ರದವಾಗದೆ ಇಳುವರಿಯಾಗದ ಅಲಸಂದಿ ಬೆಳೆಗಳನ್ನ ಕಿತ್ತು ಹಾಕಿದ್ದು ದುಃಖ ಸಂಗತಿ ಎಂದು ಹನುಮಪ್ಪ ತೋಪಲಕಟ್ಟಿ ಎಂಬ ರೈತ ತನ್ನ ನೋವನ್ನ ಪತ್ರಕರ್ತರೊಂದಿಗೆ ಹಂಚಿಕೊಂಡಿದ್ದಾನೆ. ಕಷ್ಟದ ಸಂಗತಿ ಹಂಚಿಕೊಂಡು ನಮ್ಮ ಪತ್ರಿಕೆಯೊಂದಿಗೆ ತಾಲೂಕಿನ ಅಡವಿಬಾವಿ ಗ್ರಾಮದ ಇನ್ನೋರ್ವ ರೈತ ಮಾನಪ್ಪ ಬಡಿಗೇರ್ ಮಾತನಾಡಿ, ಸುಮಾರು ನಲವತ್ತು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಿ ಮೂರು ಎಕರೆ ಜಮೀನಿನಲ್ಲಿ ಅಲಸಂದಿ ಬೆಳೆ ಬಿತ್ತನೆ ಮಾಡಿದ್ದು ಉತ್ತಮ ಲಾಭ ಸಿಗುವ ಭರವಸೆಯಲ್ಲೇ ಇದ್ದೇನೆ ಎಂದು ಅಭಿಪ್ರಾಯಪಟ್ಟರು. ಕುಷ್ಟಗಿ ತಾಲೂಕಿನಲ್ಲಿ ಈ ಬಾರಿ ಹೆಸರು ಬೆಳೆಗಿಂತ ಅತಿ ಹೆಚ್ಚು ಅಲಸಂದಿ ಮತ್ತು ತೊಗರಿ ಬೆಳೆಗಳು ರೈತರು ಬಿತ್ತನೆ ಮಾಡಿದ್ದು, ಪ್ರತಿಯೊಬ್ಬ ರೈತರಿಗೂ ಉತ್ತಮವಾಗಿ ಬೆಂಬಲ ಬೆಲೆ ಸಿಗಬೇಕು ಎಂದು ಕುಷ್ಟಗಿ ತಾಲೂಕಿನ ಪ್ರಭಾರಿ ಕೃಷಿ ಅಧಿಕಾರಿ ಪ್ರಮೋದ್ ಹಾದಿಮನಿ ಸಂತಸದ ಸಂಗತಿ ಹಂಚಿಕೊಂಡರು. Mallikarjuna Dotihal, N K S T V four news, Kushtagi.